ಇವತ್ತು ಮಾರ್ನಿಂಗ್ ಸಿದ್ದರಾಮಯ್ಯ ಸಾಹೇಬರು ರಿಲೀಸ್ ಮಾಡಿದ್ರು ಇದು.
ರಿಲೀಸ್ ಮಾಡಿದ್ರ
ಅದಾದ್ಮೇಲೆ ಈಗ ಇನ್ನೊಂದು ಇಂಪ್ರೂವ್ಡ್, ಇದಕ್ಕೆಲ್ಲ ಇಂಪ್ರೂವ್ಡ್ ಇದು MH 14-5 ಅಂತ ಇದೆ. ಇದು ಒಳ್ಳೆ.
ಹಾಯ್ ಸರ್, ನಮಸ್ಕಾರ.
ಹಾಂ, ನಮಸ್ತೆ.
ತಮ್ಮ ಹೆಸರು?
ನಾನು ಡಾಕ್ಟರ್ ಮನು SM ಅಂತ, ಇಲ್ಲಿ ಬೇಸಾಯ ಶಾಸ್ತ್ರಜ್ಞನ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ.
ಮುಸ್ಕಿನ ಜೋಳ ವಿಭಾಗ, ವಲಯ ಸಂಶೋಧನಾ ಕೃಷಿ ಇಲ್ಲೇ VC ಫಾರ್ಮಲ್ಲಿ ಇದೆ. ಅದು one of the best research station, oldest in the state. ಅದರಿಂದ ನಾವು ಈಗ ಮೇಜ್ಗೆ ಸಂಬಂಧಪಟ್ಟಂಗೆ, ಮುಸ್ಕಿನ ಜೋಳಕ್ಕೆ ಸಂಬಂಧಪಟ್ಟಂಗೆ ವಿವಿಧ ತಾಂತ್ರಿಕತೆಗಳು, ಅದಕ್ಕೆ ಸಂಬಂಧಪಟ್ಟ ರೋಗ ಇರ್ಬೋದು, ಕೀಟ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟ ಟೆಕ್ನಾಲಜಿಗಳನ್ನ ನಾವು ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ. ನೀವು ಇಲ್ಲಿ ನೋಡ್ಬೋದು ಬೇಕಾದ್ರೆ. ಮೊದಲನೇದಾಗಿ ನಮ್ಮಲ್ಲಿ ಒಂದು ಬೇಸಾಯ ಶಾಸ್ತ್ರ ವಿಭಾಗ ಇದೆ, ಅದಾದ್ಮೇಲೆ ರೋಗಶಾಸ್ತ್ರ ಇದೆ, ಮತ್ತೆ ಬ್ರೀಡಿಂಗ್ ಅಂದ್ರೆ ತಳಿಯನ್ನು ಅಭಿವೃದ್ಧಿ ಪಡಿಸೋದ್ ಬಗ್ಗೆ ಇದೆ.
ಓಕೆ.
ಮತ್ತೆ ಆಹಾರ ವ್ಯಾಲ್ಯೂ ಎಡಿಷನ್ ಅಂತ ಇದೆಯಲ್ಲ, ಅದ್ರ ಬಗ್ಗೆನೂ ವ್ಯವಸ್ಥೆ ಇದೆ. ಈಗ ನೀವು ಕಾಣ್ಬೋದು ಇಲ್ಲಿ. ಈಗ ನೀವು ಒಳ್ಳೆ ತಳಿಯನ್ನ ಪರ್ಚೇಸ್ ಮಾಡಿ ನಿಮ್ಗೆ ಬಂದ್ರೆ, ಮೇಜಲ್ಲಿ ಬಂದ್ರೆ ನಿಮ್ಗೆ ಮೇಜ್ ಅಂದ್ರೆ ಮುಸ್ಕಿನ ಜೋಳದಲ್ಲಿ ಬಂದ್ರೆ ಒಳ್ಳೆ ವೆರೈಟಿ 20-45 ಅಂತ. ಇದು ಇನ್ನು ಪ್ರೀ ರಿಲೀಸು. ನಾವು ಈಗ ಅಧಿಕ ಇಳುವರಿ 36 to 38 quintals per hectare ಇಳುವರಿ ಬರುತ್ತೆ.
ಇಳುವರಿ ಬರುತ್ತೆ.
ಅದಾದ ನಂತರ ಇದು ಇವಾಗ ಮೇವಿಗೆ ಬಹು ಉಪಯೋಗಿ ತಳಿ ಇದು 15-84 ಅಂತ ಇವತ್ತು ಮಾರ್ನಿಂಗ್ ಸಿದ್ದರಾಮಯ್ಯ ಸಾಹೇಬರು ರಿಲೀಸ್ ಮಾಡಿದ್ರು ಇದು.
ರಿಲೀಸ್ ಮಾಡಿದ್ರ
ಅದಾದ್ಮೇಲೆ ಈಗ ಇನ್ನೊಂದು ಇಂಪ್ರೂವ್ಡ್, ಇದಕ್ಕೆಲ್ಲ ಇಂಪ್ರೂವ್ಡ್ ಇದು MH 14-5 ಅಂತ ಇದೆ. ಇದು ಒಳ್ಳೆ ಇಳುವರಿ ಪರ್ವ ತಳಿ ಮತ್ತೆ ಇದು ನಿಮ್ಗೆ ಹಾಸನ್ ಡಿಸ್ಟಿಕ್ ಅಲ್ಲಿ ನೀವು ಕಂಡು ಬರ್ಬೋದು.
ಇಳುವರಿ ಬರುತ್ತೆ.
ಈಗ ಡೌನಿ ಮಿಲ್ಡ್ಯೂ ಅಂತ, ಕೇದಿಗೆ ರೋಗ ಅಂತ ಎಲ್ಲ ಬಂದಿದೆಯಲ್ಲ, ಅದಕ್ಕೆ ರೆಸಿಸ್ಟೆನ್ಸ್ ಇದೆ ಇದು.
ರೆಸಿಸ್ಟಿವ್ ಇರೋ.
MH 14-138 ಅಂತ ಭಾರಿ ರೆಸಿಸ್ಟೆನ್ಸ್ ಇದೆ.
ಓಕೆ.
ಅದಾದ್ಮೇಲೆ ನಿಮ್ಗೆ 20-53 ಅಂತ ಇದು ಪ್ರೀ ರಿಲೀಸ್ ನೆಕ್ಸ್ಟ್ ಬರ್ತಾ ಇದೆ. ಈಗ ನೀವು ಇಲ್ಲಿ ನೋಡ್ಬೋದು, ನಮಗೆ ವಿವಿಧ ಸಂಬಂಧಪಟ್ಟಂತ ಚಾರ್ಟ್ಗಳನ್ನ ಇಲ್ಲಿ ಡಿಸ್ಪ್ಲೇ ಮಾಡಿದೀವಿ. ಅದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನ ಡಿಸ್ಪ್ಲೇ ಮಾಡಿದೆ. ಸೊ ರೈತರು ಇದನ್ನ ಸದುಪಯೋಗ ಪಡಿಸ್ಕೋಬಹುದು. ಅದಾದ ನಂತರ ಇಲ್ಲಿ ನಿಮ್ಗೆ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅಂತ ಇದೆ. ಬಿತ್ತನೆಯಿಂದ ನಾವು ಯಾವ ರೀತಿ ಹಂತ ಹಂತವಾಗಿ ಏನೋ ಬೆಳೆಯನ್ನು ನಿರ್ವಹಣೆ ಬಗ್ಗೆ ಮಾಡುವಂತ ಬಿತ್ತನೆಯಿಂದ ಅದ್ರ ಕಾಲ ಯಾವ್ದು ಉಪಯೋಗಿ ಮತ್ತೆ ಎಷ್ಟು ರಸಗೊಬ್ಬರಗಳನ್ನ ಹಾಕ್ಬೇಕು ಅಂತ ಎಲ್ಲ ಮಾಹಿತಿಯನ್ನ ಚಾರ್ಟ್ ಹೇಳ್ತಾ ಇರ್ತೀವಿ.
ಚಾರ್ಟ್ ಅಲ್ಲಿ ಹೇಳಿದ್ರು.
ಮತ್ತೆ ನಿಮ್ಗೆ ಇದಾದ್ರೆ ಮೇಜರ್ ಬಂದು ಡಿಸೀಸ್, ನಿಮ್ಗೆ ಡಿಸೀಸ್ ಬರುತ್ತೆ ಅಂತ ಇದು ಪಕ್ಕ.
ಏನೇನ್ ಡಿಸೀಸ್ ಬರುತ್ತೆ ಜೋಳದಲ್ಲಿ?
ಇದು ಮೇಜರ್ ಡಿಸೀಸ್ ಬಂದು ಇಲ್ಲಿ ನೋಡಿ, ಲಾಸ್ಟ್ ಹಾಸನಲ್ಲಿ ಔಟ್ ಬ್ರೇಕ್ ಆಗಿತ್ತು ಈ ಡಿಸೀಸ್, ಡೌನಿ ಮಿಲ್ಡ್ಯೂ ಅಂತ, ಇದು ಕೇದಿಗೆ ರೋಗ ಅಂತ.
ಓಕೆ.
ಇದಕ್ಕೂ ಭಾರಿ ಏನೋ ತುತ್ತಾಗಿತ್ತು ಏನೋ ಮುಸ್ಕಿನ ಜೋಳ. ಸೊ ಅದಕ್ಕೆ ಯಾವ ರೀತಿ ಸಿಂಪರಣೆ ಮಾಡೋದು, ಬಿತ್ತನೆ ಬೀಜೋಪಚಾರ ಇರ್ಬೋದು, ಎಲ್ಲಾನು ಇಲ್ಲಿ ಡಿಸ್ಪ್ಲೇ ಮಾಡಿದೀವಿ.
ಓಕೆ.
ಅದಾದ್ಮೇಲೆ ಇದಕ್ಕೆ ರೆಸಿಸ್ಟೆಂಟ್ ಆಲ್ರೆಡಿ ಹೇಳ್ದಂಗೆ MH 14- ಇದು MH 14-138 ಇದು ನಮ್ಮ ಇದಕ್ಕೆ ಕೇದಿಗೆ ರೆಸಿಸ್ಟೆನ್ಸ್ ಇದೆ.
ಓಕೆ. ಹಾ, ಏನು ಈ ರೋಗಕ್ಕೆ ರೆಸಿಸ್ಟ್ ಆಗುತ್ತೆ?
ಸೊ ರೈತರು ಇದನ್ನ ಮಾಹಿತಿಯನ್ನ ಇಲ್ಲಿ ಪಡ್ಕೋಬಹುದು. ಅದಾದ್ಮೇಲೆ ನಮ್ಗೆ ಬಂದ್ರೆ ಕೀಟ ಬಾಧೆನು ಬಂದ್ರೆ ಸ್ಟೆಮ್ ಬೋರರ್ ಅಂತ ಬರ್ತದೆ, ಕಾಂಡ ಕೊಳೆ ರೋಗ ಅಂತ. ಅದಕ್ಕೆ ಯಾವ ರೀತಿ ಹತೋಟಿಯನ್ನ ಕ್ರಮವನ್ನ ಪಡ್ಕೋಬಹುದು ಅಂತ ಇಲ್ಲಿ ಡಿಸ್ಪ್ಲೇ ಮಾಡಿದ್ವಿ. ಅದಾದ್ಮೇಲೆ ಇಲ್ಲಿ ಬೀಜೋಪಚಾರ ಯಾವ ರೀತಿ ಮಾಡ್ಬೇಕು ನೋಡಿ, ಬೀಜೋಪಚಾರ ಮಾಡಿದ ಇದು ಇಲ್ಲಿ ಬೀಜೋಪಚಾರ ಮೆಟಲಾಕ್ಸಿಲ್ ಅಂತ ಹಾಕಿ ಬೀಜೋಪಚಾರ ಮಾಡಿದ್ರೆ ನಮ್ಗೆ ಏನೋ ರೋಗಗಳನ್ನ ಅವಾಯ್ಡ್ ಮಾಡ್ಬೋದು.
ಹ್ಮ್. ಒಂದಷ್ಟು ರೋಗಗಳನ್ನ ಅವಾಯ್ಡ್ ಮಾಡ್ಬೋದು.
ಸೊ ಅದಾದ್ಮೇಲೆ ನಿಮ್ಗೆ ನೋಡಿ ಇಲ್ಲಿ ಯಾವ ರೀತಿ ಮಾಡ್ತಾ ಇದಾರೆ ಅಂತ ನೋಡಿ ಡಿಸ್ಪ್ಲೇ ಮಾಡಿದ್ದು. ಯಾವ ರೀತಿ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ.
ಬೀಜೋಪಚಾರದ ಒಂದು ಡಿಸ್ಪ್ಲೇ ಹಾಕಿದ್ದಾರೆ.
ಅದಾದ್ಮೇಲೆ ಇಲ್ಲೂ ಒಂದು ಫಾಲ್ is major ಏನೋ ಪೆಸ್ಟ್ ಇನ್ ಮೇಜ್, ಅಂದ್ರೆ ಮುಸ್ಕಿನ ಜೋಳದಲ್ಲಿ ಬರುವಂತ ಒಂದು ಕೀಡೆ, ಅದಕ್ಕೆ ಕೀಡೆ ಮೇಜ್ ಫಾಲ್ ಆರ್ಮಿ ವರ್ಮ್ ಅಂತ.
ರೋಗದ ಹುಳುಗಳು, ಕೀಟಗಳು.
ಇದರ ಹತೋಟಿ ಕ್ರಮಗಳ ಬಗ್ಗೆ ಇಲ್ಲಿ ಸೂಕ್ತವಾದ ಮಾಹಿತಿಯನ್ನ ನೀವು ಪಡ್ಕೋಬಹುದು. ಅದಾದ್ಮೇಲೆ ಈ ಮೇಜು ಬಹು ಉಪಯೋಗಿ ಮತ್ತು ವ್ಯಾಲ್ಯೂ ಅಡಿಷನ್ ಒಂದು ಮೋರ್ ದೆನ್ ಒಂದು 2000ರಷ್ಟು ತಿನಿಸುಗಳನ್ನ ಮಾಡ್ಬೋದು. ಸೊ ಅಂಥದ್ರಲ್ಲಿ ವ್ಯಾಲ್ಯೂ ಅಡಿಷನ್ ಇಂದ ಬಹು ಉಪಯೋಗಿ ಆಗೋದ್ರಿಂದ ನಿಮ್ಗೆ ಎಲ್ಲ ನೋಡಿ ನಿಮ್ಗೆ ಪ್ರಾಡಕ್ಟ್ಸ್ ನ ನೀವು ನೋಡ್ಬೋದು.
ಓಕೆ, ಅಂದ್ರೆ ಒಂದು ಪ್ರಾಡಕ್ಟ್ಸ್ ನ ನಾವು
ವ್ಯಾಲ್ಯೂ ಅಡಿಷನ್ ಪ್ರಾಡಕ್ಟ್ ಬಿಸಿಬೇಳೆ ಬಾತ್ ಇರ್ಬೋದು, ಇವನ್ ನಮ್ಗೆ ಪೊಂಗಲ್ ಮಾಡ್ಬೋದು, ಸ್ವೀಟ್ ಪೊಂಗಲ್, ಯಾವುದೇ ಎಲ್ಲಾ ರೀತಿಯ ತಿನಿಸುಗಳನ್ನ value added product ಮೇಜಿಂದ ಮಾಡ್ಬೋದು.
ಓಕೆ, ಅಂದ್ರೆ ಒಂದು value added products ಮಾಡ್ಬೋದು.
ಈಗ ನೀವು ನೋಡಿಬೋದು ಎಲ್ಲ ಹಿಟ್ಟುಗಳು ಎಲ್ಲಾನು ನಮ್ಮ ನಮ್ಮ ನ್ಯೂಟ್ರಿಷನಿಸ್ಟ್ ಇದ್ದಾರೆ ಡಾಕ್ಟರ್ ಚಂದ್ರಕಲಾ ಅಂತ, ಅವರು ಎಲ್ಲ ವಿಜ್ಞಾನಿಗಳಿದ್ದಾರೆ, ಎಲ್ಲ ಮಾಹಿತಿಯನ್ನ ಇಲ್ಲಿ ಬಂದು ಪಡೆಯಬಹುದು ರೈತರು.
ಓಕೆ
ಅದಾದ್ಮೇಲೆ ಎಲ್ಲ ಈಗ ಅದಾದ್ಮೇಲೆ not only this, ನಿಮ್ಗೆ ಬಂದ್ರೆ baby corn, pop corn, speciality corn ಅಂತ ಬರ್ತವೆ. ಅದ್ರ ಬೇಬಿ ಕಾರ್ನ್, ಸ್ವೀಟ್ ಕಾರ್ನ್ ಎಲ್ಲ ಯಥೇಚ್ಛವಾಗಿ ಯಾವ ರೀತಿ ಬೆಳಿಬೋದು, ಅದು ಡಿಮ್ಯಾಂಡ್ ಇದೆ, ಮಾರ್ಕೆಟಲ್ಲಿ ಡಿಮ್ಯಾಂಡ್ ಇದೆ, ಹೋಟೆಲ್ಸ್ಗಳಲ್ಲಿ ಎಲ್ಲ ಡಿಮ್ಯಾಂಡ್ ಇದರಿಂದ baby corn, pop corn, sweet corn ಅದಕ್ಕೆ ಭಾರಿ ಡಿಮ್ಯಾಂಡ್ ಇದೆ. ಸೊ ರೈತರು ಅದನ್ನ ಯಾವ ರೀತಿ ಬೆಳಿಬೇಕು ಅಂತ ಸೂಕ್ತವಾದ ಮಾಹಿತಿಯನ್ನ ನೀವು ನಮ್ಮ ಸ್ಟಾಲ್ಗೆ ವಿಸಿಟ್ ಮಾಡೋದ್ರಿಂದ ಪಡೆಯಬಹುದು.
ಸರ್, ಈಗ ಬೇಬಿ ಕಾರ್ನ್ ಮತ್ತೆ ಸ್ವೀಟ್ ಕಾರ್ನ್ ಮತ್ತೆ ಫೀಡ್ಸ್ಗೆಲ್ಲ ಅಂದ್ರೆ ಪಶು ಆಹಾರಕ್ಕೆಲ್ಲ ಬಳಸ್ತಾರೆ. ಸೊ ಇದರಲ್ಲಿ ಬೇಡಿಕೆ ಇರುವಂತ ಜೋಳ ಯಾವುದು ಸರ್?
ಸೊ ಮೇನ್ಲಿ ನಮ್ದು ಫೀಲ್ಡ್ ಗ್ರೈನ್ ಮೇಜ್ ಅಂತ. ಗ್ರೈನ್ ಮೇಜ್ ಅಂದ್ರೆ ಮಾಮೂಲಿ ನಾವು ಬೆಳೆಯುವಂತ ಗ್ರೈನ್ ಮೇಜ್ ಅಲ್ಲಿ, ಸೊ ಅದು ಮೇಜರ್ ಫೀಡ್ಸ್ಗೆ ಹೋಗುತ್ತೆ, ಒಂದು 60 to 70% ಫೀಡ್ಸ್ಗೆ ಹೋಗುತ್ತೆ. ಅದಾದ್ಮೇಲೆ ಅದೇ ಮೇಜರ್, ಅದಾದ್ಮೇಲೆ ಬಯೋ ಎಥನಾಲ್ ಅಂತ ಇವಾಗ blending of the ethanol to the ಏನೋ ಫ್ಯೂಯಲ್ಸ್ ಅಂತ ಮಾಡಿದ್ರಲ್ಲ, ಸೊ ಅದರಲ್ಲೂ ಯಥೇಚ್ಛವಾದ ಬೇಡಿಕೆ ಇದೆ.
ಓಕೆ,
ಎಸ್ಪೆಷಲಿ ನಮಗೆ ಫೀಡ್ಸ್ ಇಂಡಸ್ಟ್ರೀಸು ಅದರಿಂದ ಡಿಮ್ಯಾಂಡ್ ಇದೆ.
ಜಾಸ್ತಿ ಬೇಡಿಕೆ ಇದೆ.
ಸೊ ಸ್ವೀಟ್ ಕಾರ್ನ್ ಅವೆಲ್ಲ ಮಾಮೂಲಿ ಸಿಟಿ ಲೆವೆಲಲ್ಲಿ ಮಾಮೂಲಿ ಡಿಶಸ್ ಆಗಿ ಬಳಸೋಕೆ, ಗ್ರಾಮಾಂತರ ಪಶು ಆಹಾರಕ್ಕೆ ಮತ್ತು ಮಾಮೂಲಿ ಇದಕ್ಕೇನೆ ಹೋಗುತ್ತೆ.
ಈ ಸ್ವೀಟ್ ಕಾರ್ನ್ ಬೇಬಿ ಅಂದ್ರೆ ಗ್ರಾಮಾಂತರ ಭಾಗದಲ್ಲಿ ಪಶು ಆಹಾರಕ್ಕೆ. ಓಕೆ ಸರ್, thank you. ಈಗ ತಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಸರ್ ತಮ್ಮದು?
ಸೊ ನನ್ನ ಹೆಸರು ಡಾಕ್ಟರ್ ಮನು SM ಅಂತ, ಬಂದು ಮೇಜ್ ಅಲ್ಲಿ ಸೈಂಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನನ್ನ ದೂರವಾಣಿ ಸಂಖ್ಯೆ ಬಂದು 9480211383, 9480211383.
Thank you sir, thank you.